ನಮಸ್ಕಾರ, welcome back to Asha's World YouTube channel. ಯಾರೇ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇವತ್ತು ನಾನು ಟ್ರಾವೆಲ್ ವ್ಲಾಗ್ ಮಾಡ್ತಿದ್ದೀನಿ. ಒಂದು ಹಿಸ್ಟಾರಿಕಲ್ ಪ್ಲೇಸ್ ಇದೆ, 12ನೇ ಶತಮಾನದಿಂದ ಅಂತ ಆ ಒಂದು ದೇವಸ್ಥಾನದ ಇತಿಹಾಸನ ನೋಡ್ದಂಗೆ. ಸೊ ಅದಕ್ಕೆ ಹೋಗ್ತೀವಿ. ಎಲ್ಲಿ ಅಂತಂದರೆ ಹಗ್ರೆ ಹತ್ರ ದೊಡ್ಡಗದ್ವಲ್ಲಿ ಅಂತ ಒಂದು ಊರಿದೆ, ಓಕೆನಾ? ಅಲ್ಲಿ ಲಕ್ಷ್ಮೀ ಟೆಂಪಲ್ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಅಲ್ಲಿ ಹೋಗ್ಬಿಟ್ಟು ಎಲ್ಲದನ್ನು ತೋರಿಸ್ತೀನಿ ನಿಮಗೆ. ನಾನು ಮತ್ತು ನನ್ನ ಫ್ರೆಂಡ್ಸ್ ಹೋಗ್ತಾ ಇರೋದು, ತುಂಬ ಪ್ಲ್ಯಾನ್ ಮಾಡಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ ಆ್ಯಂಡ್ ಎಲ್ಲರೂ ನಿಮಗೆಲ್ಲ ನಾನು ತೋರಿಸ್ತೀನಿ. Come, let's go. Friends, ಇವಾಗ ನಾನು ಗಾಡಿ ಎಲ್ಲ ನಿಲ್ಲಿಸಿ, ಗಾಡಿ ಎಲ್ಲ ಅಲ್ಲ ನಂದು ಮತ್ತೆ ನನ್ನ ಫ್ರೆಂಡ್ ಗಾಡಿ ನಿಲ್ಲಿಸ್ಬಿಟ್ಟು ಇಲ್ಲಿ ನಿಂತಿದ್ದೀವಿ. Are you ready? Ready? <laughs> ಬನ್ನಿ ಹೋಗೋಣ.
ನನ್ನ ಕೂದಲು ಫುಲ್ ಹಾರಾಡ್ತಿದೆ.
ಕೂದಲು ಹಾರಾಗ್ತಿದ್ಯಾ ಜಾನು?
ಎಂತ ಮಾಡೋದು, ಸುತ್ತ ಬಿಸಿಲು.
ಬಸ್ ಇದೆಯಾ ಅಲ್ವಾ ಗೊತ್ತಿಲ್ಲ ಫ್ರೆಂಡ್ಸ್, ಹೋಗಿ ನೋಡೋಣ ಬನ್ನಿ.
ಬಸ್ ಇಲ್ಲ ಅಂದ್ರೆ ಏನು ಮಾಡಂಗಿಲ್ಲ.
ಏನು ಮಾಡಂಗಿಲ್ಲ, ನಾವೇ ಕಾಯ್ಬೇಕು. ನಾವು ನಮ್ಮ ಅದೃಷ್ಟನೇ ಏನೋ ಗೊತ್ತಿಲ್ಲ, ಬಸ್ ಆ್ಯಕ್ಚುಲಿ ನಿಜವಾಗ್ಲೂ ಇಲ್ಲ. ಏನ್ ಮಾಡೋದು ಗೊತ್ತಿಲ್ಲ. Waiting, we are waiting. Girls come. Video.
ನೋಡ್ತಿದ್ದಾರೆ ಸುಮ್ಮನೆ.
ಬಸ್ಸಲ್ಲಿ ಇದ್ದೀವಿ ನಾವು. 3 ಜನಕ್ಕೆ ಒಂದು ಸೀಟ್ ಸಿಕ್ಕಿದೆ, ಫ್ರೀ ಇದೆ, ಖಾಲಿ ಇದೆ.
ನಮಗೋಸ್ಕರ ಫ್ರೀ ಇದೆ.
ನಮಗೋಸ್ಕರ ಫ್ರೀ ಇದೆ ಅನ್ಸುತ್ತೆ.
ಅದು ನಾನು ಬಂದಿದ್ದೀನಿ ಅಂತ.
ಏನ್ ಭ್ರಮೇಲಿರ್ತಾಳೆ ನೋಡಿ ಜಾನು.
ನಿಮ್ದು ಯಾವಾಗ್ಲೂ ಇದೆ.
ಇನ್ನೊಂದ್ಸಲ ಹೇಳಿ.
ಇದ್ದಿದೆ ಇದ್ದಿದೆ, ನಿಮ್ದು ಯಾವಾಗ್ಲೂ ಇದ್ದಿದೆ.
ಎಕ್ಸಾಕ್ಟ್ಲಿ, ನಿಜವಾಗ್ಲೂ. ಸೊ ನೋಡೋಣ, ಟೈಮ್ ಆಗಲೇ 11:30.
10 ಮಿನಿಟ್ಸ್ ಹೋಗ್ತದೆ.
10 ಮಿನಿಟ್ಸ್ ಹೋಗ್ಬೋದಾ?
ಅರ್ಧ ಗಂಟೆ. ಹೌದು, ಹೌದೇ.
ಸೊ ನೋಡಿ, ಇದು ನಾವು ಫ್ಲೈಓವರ್ ಮೇಲೆ ಹೋಗ್ತಾ ಇದೀವಿ. ಕಾಣಿಸ್ತಲ್ಲ ಏನು ಕೆಳಗೆ. ನಮ್ಮ ಕಾಲೇಜು ಕಾಣಿಸುತ್ತೆ ಅನ್ಕೊಂಡಿದೀವಿ. ಎಸ್, ಕಾಲೇಜ್ ಬಂತು, ಇನ್ನೇನು ತೋರಿಸ್ತೀನಿ ನೋಡಿ. ಫ್ಲೈಓವರ್ ನೋಡಿ, ಇದು ನಮ್ಮ ಕಾಲೇಜ್. ಆಹಾ, ಅಲ್ಲಿಂದ ನಿಂತ್ಕೊಂಡು ನೋಡ್ತಾ ಇದ್ವಿ. ಇಲ್ಲಿಂದ ನೋಡೋಕ್ಕೆ ಒಂಥರ ಖುಷಿ ಆಗ್ತಾ ಇದೆ. ನಮ್ಮ ಕಾಲೇಜ್ ಅಲ್ವಾ, ಖುಷಿಯಾಗಿ ಆಗುತ್ತೆ. ಫ್ರೆಂಡ್ಸ್, ಇವಾಗ ನಾವು ಹಗ್ರೆಗೆ ಬಂದು ಈಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಅಂದ್ರೆ ಅಲ್ಲಿ ಮುಂಚೆನೆ ಒಂದು ಕಲ್ಕೆರೆ ಅಂತ ಒಂದು ಬರುತ್ತೆ, ಅಲ್ಲೇನೆ ಇಳ್ಕೊಂಡ್ ಹೋದಂತೆ, ನಮಗೆ ಗೊತ್ತಿರಲಿಲ್ಲ.
ಕಲ್ಕೆರೆ.
ಸೊ ನಾವಿಲ್ಲಿ ಈಗ ಆಗ್ರೆಗೆ ಬಂದ್ಬಿಟ್ಟು ಆಟೋದಲ್ಲಿ ಹೋಗ್ತಾ ಇದೀವಿ.
ಆದ್ರೆ
ಹಿಂಗೂ ಮಾಡ್ಬೋದು, ಇಲ್ಲ ನೀವು ಅಲ್ಲೇ ಡೈರೆಕ್ಟ್ ಆಗಿನೂ ಹೋಗ್ಬೋದು. ಸೊ ಬನ್ನಿ ಹೋಗೋಣ.
ಕಲ್ಕೆರೆಯಿಂದ ಅಂತ ಅಂದರೆ ಪರ್ ಹೆಡ್ 20 ರುಪೀಸ್ ಆಗುತ್ತೆ. ಸೊ ನಮಗೆ ಗೊತ್ತಿಲ್ಲದೆ ಹೋದ್ರಿಂದ ನಾವು ಹಗ್ರೆಯಿಂದ ಹೋಗ್ತಾ ಇರೋದಲ್ಲ, ಹಗ್ರೆಯಿಂದ ಅಂತಂದರೆ 100, 150 ಆ ಥರ ಆಗುತ್ತೆ. ಸೊ ಕಲ್ಕೆರೆಯಿಂದನೇ ಹೋಗಿ ಅಂತ ಸಜೆಸ್ಟ್ ಮಾಡ್ತೀನಿ.
ಬಸವಾಪುರ ಅಂತೆ, ಇಲ್ಲಿಂದ ಹೋಗ್ತಾ ಇದ್ದಾರೆ ನೋಡಿ. ಬಂದಾಯ್ತು ದೊಡ್ಡಗದ್ವಳ್ಳಿ ಲಕ್ಷ್ಮೀ ದೇವಸ್ಥಾನ. ನಿಜವಾಗ್ಲೂ ಫೋನಲ್ಲಿ ಹೆಂಗೆ ನೋಡಿದ್ದೆ, ನಿಜವಾಗ್ಲೂ ಹಂಗೆ ಕಾಣಿಸ್ತಿದೆ, ಸೂಪರ್ ಆಗಿದೆ. ಇನ್ನು ಎಲ್ಲದನ್ನು ಅಲ್ಲಿ ಹತ್ರ ಹತ್ರ ಹೋಗ್ಬಿಟ್ಟು ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ನಂಗಂತೂ ನಿಜವಾಗ್ಲೂ ತುಂಬ ಒಂಥರ ಖುಷಿ ಆಗ್ತಿದೆ, ಪೀಸ್ಫುಲ್ ಆಗಿದೆ. ತುಂಬ ಇನ್ಫಾರ್ಮೇಷನ್ಸ್ ಎಲ್ಲ ಇದೆ ಇಲ್ಲಿ.
ನಾವು ಕುತ್ಕೊಂಡು ತಿಂಡಿ ತಿಂದಿದ್ದೆಲ್ಲ ಅಲ್ಲಿ, ಫೋಟೋ ಶೂಟ್ ಮಾಡ್ಸಿದೆಲ್ಲ ಅಲ್ಲಿ.
ನೋಡಿ, ಇವರೊಂದ್ಸಲ ಬಂದಿದ್ರಂತೆ.
ಕೆಳಗಡೆ.
ನಿಜ ಚೆನ್ನಾಗಿದೆ. ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಬಟ್ ಆದರೂ ನಾನು ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಿ.
ಅಜ್ಜಿ ಅಜ್ಜಿ ಓಪನ್ ಮಾಡೋದು ದೇವಸ್ಥಾನ.
ಅಲ್ಲಿ ಒಬ್ಬರು ಹೇಳ್ತಾ ಇದ್ದಾರೆ ಸಾವಿರಾರು ವರ್ಷದ್ದು ಇದು ಒಂದು ಪುರಾತನ ದೇವಸ್ಥಾನ ಅಂತ. ನಾನು ಅದೇ ಹೇಳಿದೆ, ನಾನು 12 ಶತಮಾನದ ಇದು ಅಂತ. ಸೊ ಫ್ರೆಂಡ್ಸ್ ನೋಡಿ, ದೇವ್ರುಗಳು ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಅಂದರೆ ಇಲ್ಲಿ ದಿನಾಗಲೂ ಪೂಜೆ ನಡೀತಾನೆ ಇರುತ್ತೆ, ಬಟ್ ಫ್ರೀಯಾಗಿ ಬಿಟ್ಟಿದ್ದಾರೆ. ನಾವೆಲ್ಲ ಕಡೆಯೂ ನೋಡಿಕೊಂಡು ಮಾಡಿಕೊಂಡು ಎಲ್ಲ ಬರ್ತಾಯಿದ್ದೀವಿ. ನೀವು ವಿಸಿಟ್ ಮಾಡಿ, ಮಿಸ್ ಮಾಡಲೇಬೇಡಿ. ನಿಜವಾಗ್ಲೂ ಆಚೆ ಕಡೆ ಎಷ್ಟು ಚೆನ್ನಾಗಿದೆ, ಇಲ್ಲೂ ಅಷ್ಟೇ ಚೆನ್ನಾಗಿದೆ. ನೋಡಿ, ನೀವು ನೋಡ್ತಾ ಇರ್ಬೋದು ಎಷ್ಟೊಂಥರ ಪೀಸ್ಫುಲ್ಲಾಗಿದೆ ನಿಜವಾಗ್ಲೂ. ಅಲ್ಲೊಂದು ಶಿವ ಇದೆ ನೋಡಿ, ಇದು ಆಮೇಲೆ ಇನ್ನೊಂದು ದೇವರು. ಒಂಥರ ನಿಜ ಅಂದರೆ ಹೆಂಗೆ ಹೇಳೋದು ಗೊತ್ತಾಗಲ್ಲ.
ಸೊ ನಾನು ಒಂದು ಸ್ವಲ್ಪ ವೀಡಿಯೋಸ್, ಫೋಟೋಸ್ ಎಲ್ಲ ಕ್ಯಾಪ್ಚರ್ಸ್ ಮಾಡಿದ್ದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಫೋಟೋಸ್ ಬಂದು ನಾನು ಸ್ವಲ್ಪ ಕ್ಯಾಪ್ಚರ್ಸ್ ಮಾಡಿದೆ. ನಾಲ್ಕು ದಿಕ್ಕಲ್ಲಿ ನಾಲ್ಕು ದೇವರಿದೆ ಅಂತೆ. ಪೂರ್ವ ಭಾಗದಲ್ಲಿ ಲಕ್ಷ್ಮಿ, ಉತ್ತರ ಭಾಗದಲ್ಲಿ ಕಾಳಿ ಮತ್ತು ದುರ್ಗೆ, ಪಶ್ಚಿಮ ಭಾಗದಲ್ಲಿ ಶಿವ, ದಕ್ಷಿಣ ಭಾಗದಲ್ಲಿ ವಿಷ್ಣು. ಇದನ್ನು ನಾನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ದರಿಂದ ನಿಮಗೆ ನಾನು ಹೇಳ್ಬೋದು. ಸೊ ಇಲ್ಲಿ ಗೈಡ್ ಯಾರೂ ಇಲ್ಲ, because ನಾವು ಹತ್ರ ಹತ್ರ ಒಂದು 12 ಗಂಟೆ 1 ಗಂಟೆ ಆ ಥರ ಬಂದಿದ್ದು. ನೀವು ಬೆಳಗ್ಗೆನೇ ಬರಬೇಕು, ಆಗ ನಿಮಗೆ ಗೈಡ್ಗಳು ಎಲ್ಲರೂ ಸಿಗ್ತಾರೆ. ಸೊ ಈ ಥರ ನಮ್ಮ ಥರ ಮಾಡ್ಕೋಬೇಡಿ, ಗೈಡ್ಗಳಿದ್ದರೆ ಇನ್ನೂ ಇನ್ ಡೀಟೇಲಾಗಿ ನಿಮಗೆ ತಿಳಿಸ್ತಾರೆ ಅವರು.
ಯಾವುದೋ ಒಂದು ಪಾದ ಥರ, ಪಾದ ಇದು.
ಸೊ ನಾವಿಬ್ಬರು ಮಾತ್ರ ಇಲ್ಲಿ ಒಳಗೆ ಬಂದಿರೋದು. ನನ್ನ ಫ್ರೆಂಡ್ ಆಚೆ ಇದ್ದಾರೆ, because ಅವ್ರು ಯಾರೋ ಸಿಕ್ಕದಂತೆ ಅದಕ್ಕೆ ಮಾತಾಡ್ತಾ ಇದ್ದಾರೆ. ನೋಡಿ ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಹೆಂಗೆ ಅನಿಸ್ತಿದೆ ನಿಮಗೆ?
ಸೂಪರ್ ಪ್ಲೇಸ್, ಶಾಂತಿ ರೀತಿಲಿದೆ
ಅಲ್ವಾ? ನನಗೂ ತುಂಬ ಇಷ್ಟ ಆಯಿತು, ಕೂಲಾಗಿದೆ.
ಕೂಲ್ ಕೂಲ್.
ಸಾಕು.
ಅದೇ ಆವಾಗಲೂ ಫಸ್ಟ್ ಟೈಮ್, ಇವಾಗ್ಲೂ ನಾನು ಅಂದ್ಕೊಂಡೆ ಈಗ ಅಗ್ರೆಯಿಂದ ಇಳ್ಕೊಂಡೆ ಹೋಗ್ಬೇಕು ಅಂತ. ಆದರೆ ಇವಾಗ ಗೊತ್ತಾಯ್ತಾಯ್ತಾ, ಇವಾಗ ಹೇಳಿದ್ದಲ್ಲಿ ಅಲ್ಲಿಂದಾನೇ ಇಳ್ಕೊಂಡ್ರೆ.
ನೋಡಿ ಫ್ರೆಂಡ್ಸ್,
ನಮಗೆ ಅಲ್ಲಿ ವೀಡಿಯೋ ಮಾಡಬೇಡಿ ಅಂತ ಅಂದರು, ಬಟ್ ಈ ಕಡೆ ಬಂದ್ಬಿಟ್ಟು ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ 9 ಗೋಪುರ ಇದೆಯಂತೆ. ವೀಡಿಯೋ ಮಾಡೋಕ್ಕೆ ಬಿಡ್ತಿಲ್ಲ, ಬಟ್ ಆದ್ರೂ ಸ್ವಲ್ಪ ಸ್ವಲ್ಪ ಮಾಡ್ಸಕ್ಕೆ ನೋಡ್ತೀನಿ. ನೋಡಿ, ಇದು ಫಸ್ಟು. ನೆಕ್ಸ್ಟ್ ಬಂದುಬಿಟ್ಟು ಅಲ್ಲಿಂದ ಇದೊಂದು, ನೆಕ್ಸ್ಟ್ ಇದು ಇದೊಂದು, ಆಮೇಲೆ ಇಲ್ಲೊಂದಿದೆ ಅಲ್ಲಿ, ಆಮೇಲೆ ಇಲ್ಲೊಂದು. ನೋಡಿ ಇನ್ನೂ ಒಂದಿದೆ. ಇಷ್ಟು ಇಲ್ಲಿ ತನಕ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ. ಸೊ ಇದು 8ನೇದು, ಇದು 9ನೇದು. ಒಂಥರ
ಎಲ್ಲರೂ ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ, ಚೆನ್ನಾಗಿದೆ.
ಹಾಂ ಎಸ್, ಬನ್ನಿ, ಚೆನ್ನಾಗಿದೆ ಎಲ್ಲ. ಅದು ಒಂಥರ ಶಿಲ್ಪಕಲೆಗಳದ್ದು ಏನೇನು ಹೆಂಗೆಲ್ಲ ಕೆತ್ತನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮಗಿಲ್ಲಿ ಗೈಡ್ ಇಲ್ಲ, ಸೊ ಅದಕ್ಕೆ ನಾವೇ ಗೈಡಾಗಿ ನಾವೇ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹೇಳ್ತಿದ್ದೀವಿ ಅಷ್ಟೇ.
ಇವಳೇ ನಮಗೆ ಕರ್ಕೊಬಂದಿದ್ದು, ಅದು ಏನು ಪ್ಲೇಸ್ ಗೊತ್ತಿಲ್ಲ ಇವಳಿಗೆ.
ಇವಳೇ ನಮ್ಗೆ ಕರ್ಕೊಂಡು ಬಂದಿದ್ದು. Beautiful place. ಬಂದೆ ನೋಡಿ, ಅವರಿಬ್ಬರು ನನಗೆ ಮೋಸ ಮಾಡಿಬಿಟ್ರು. ಏನಕ್ಕೆ ಅಂದರೆ ಇಬ್ಬರು ಗ್ರೀನ್ ಗ್ರೀನ್ ಹಾಕೊಂಬಂದಿದ್ದಾರೆ, ನನಗೆ ಹೇಳ್ದಲ್ಲೇ ಹಾಕೊಂಬಂದಿದ್ದಾರೆ. ಅನ್ಎಕ್ಸ್ಪೆಕ್ಟೆಡ್ ಅಂತ ಬೇರೆ ಡೈಲಾಗು.
ಏ ನಿಜವಾಗ್ಲೂ ಅನ್ಎಕ್ಸ್ಪೆಕ್ಟೆಡ್ ಅಲ್ಲೇ, ಏನು ಹೇಳಿಲ್ಲ, ನಮ್ಮಿಬ್ಬರಿಗೂ ಗೊತ್ತಿರಲಿಲ್ಲ.
ನಿಜವಾಗ್ಲೂ ನಾವೇ ಅವಳು ಟಾಪ್ ಹಾಕೋ ಬಂದಾಗಲೇ ಗೊತ್ತಾಗಿದೆ ಅವಳು ಗ್ರೀನು ನಾನು ಗ್ರೀನ್ ಅಂತ.
ಅದು ಫ್ರೆಂಡ್ಶಿಪ್ ಅಂದರೆ ಗೊತ್ತಾ,
ನಿಮ್ದು ಬಿಡಿ, ಗ್ರೇಟ್.
Childhood friendship.
Childhood friendship ಬೇರೆ ನಿಮಗೆ ಬಾಯ್.
ಅವಮಾನ ಮಾಡಿದೆ ನಮಗೆ.
ಜಾನು ಗೌಮನ ಆಗ್ತಾನೆ ಇರುತ್ತಲ್ಲ ಫ್ರೆಂಡ್ಸ್, ಅದರಲ್ಲೇನು ಹೊಸ ವಿಷಯ ಏನಲ್ಲ.
ನೋ ಫ್ರೆಂಡ್.
ಆದ್ರೆ ಅದೇನು ಹೊಸದಲ್ಲ ಅವಳಿಗೆ.
ಅದೇ.
ಫೋಟೋ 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 ಹುಡುಗಿಗೆ, ಇನ್ನೇನು ಬೇಡ ಹುಡುಗಿಗೆ.
ಸೊ ಈಗ ಅಲ್ಲೆಲ್ಲ ಫೋಟೋಸ್ ತೆಗೆಸ್ಕೊಂಡು ಬಂದು we are going to ಹೊಳೆ. ಹೊಳೆ ಇದೆಯಂತೆ ಒಂದು, ಸೊ ಅಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ಬನ್ನಿ, ನಾವು ಇವಾಗ ಹೊಳೆ ಹೋಗ್ತಾ ಇದ್ದೀವಿ. ಹಾಕೊಂಡು
ಹೇಳ್ಬಿಡುತ್ತಿದ್ದಾಳೆ, ಚೂರು ಕುಡ್ದಿದ್ದಾಳೆ ಒಂದು ಸ್ವಲ್ಪ. ನೋಡಿ ದೇವಸ್ಥಾನ ಪಕ್ಕನೇ ಇರೋದು ಹೊಳೆ, ಪಕ್ಕ ವಿಸಿಟ್ ಆಗಿ.
ದೇವಸ್ಥಾನ ಪಕ್ಕನೇ ಹೊಳೆ. ವಿಸಿಟ್ ಮಾಡಲೇಬೇಕು ನೀವು, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಗೂಗಲಲ್ಲಿ ಹೆಂಗೆ ಫೋಟೋಸ್ ಹಾಕಿರ್ತಾರೋ ಇಲ್ಲಿ ಬಂದಾಗ ಸೀರಿಯಸ್ ಆಗಿ ಅದೇ ಥರನೇ, ಒಂಚೂರು ಡಿಫ್ರೆನ್ಸ್ ಇಲ್ಲ. ಸಖತ್ ಖುಷಿ ಆಯ್ತು ನೋಡಿ ಹೊಳೆ.
ಜಾಸ್ತಿ ಹೊಳೆ ನೀರಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಇದೆ, ಪರವಾಗಿಲ್ಲ.
ಹಾಂ ಹೌದು,
ಆವೆಲ್ಲ ಇರುತ್ತಂತ.
ಅವೆಲ್ಲ ಇದೆಯಂತ. ನಾನು
ನೋಡಿ ಫ್ರೆಂಡ್ಸ್, ಒಂದು ಚೂರು ಹೇಳಕ್ಕೆ ಭಯಪಟ್ಲು ಇವಳು, ಕೆಳಗಿಳಿತಾಳೆ.
ಆ್ಯಕ್ಚುಲಿ ಇಲ್ಲೇ ಸುಮ್ಮನೆ ಹಾವು ಕಾಣಿಸ್ತಾ ಇಲ್ಲ.
ನೋಡಿ ಫ್ರೆಂಡ್ಸ್, ಹಾವು ಕಾಣಿಸ್ತಿಲ್ಲ ಅಂತ ಹೇಳ್ತಿದ್ದಾಳೆ. ಇವಳಿಗೆ ಹಾವು ಬೇಕಂತೆ.
ಆ್ಯಕ್ಚುಲಿ ಬೇಡ, ಕೈ ಅರ್ಧ ಕಟ್ಬಿಟ್ರೆ.
ಅದೇನು ಹೇಳು, ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಇದೆಯಲ್ಲ ಅಲ್ಲ.
ನೀರು ಅಷ್ಟೊಂದೇನು ಇದಿಲ್ಲ.
ಅಲ್ಲ, ನೀರು ಜಾಸ್ತಿ ಆಳ ಇಲ್ಲ. ಟ್ರೈ ಮಾಡು ಒಂದ್ಸಲ ಬಿದ್ದಿ.
ನೋಡಿ, ಅಂದರೆ ಚೆನ್ನಾಗೂ ಇಲ್ಲ ಇಲ್ಲ ಅಂತ.
ಏ, ಬಿದ್ದು ನೋಡಿ ಒಂದ್ಸಲ ಟ್ರೈ ಮಾಡಿ.
ಈಜಕ್ಕೆ ಬರಲ್ಲ ಆ್ಯಕ್ಚುಲಿ.
ಹಾಂ, ಟ್ರೈ ಮಾಡು ಒಂದ್ಸಲ.
ಬೇಡ.
ಮಾಡಲೇ ನನಗೋಸ್ಕರ. ಸಣ್ಣ ಚೈಲ್ಡ್ ಥರ ಆಡ್ತಿದ್ದಾಳೆ. ಚೈಲ್ಡ್ಗಳು ಹಿಂಗೆ ಆಡಲ್ವ ನೋಡಿ. ಅವಳು ಪಾಪ ಯೋಚನೆ ಮಾಡ್ತಿದ್ದಾಳೆ ಮನೆಗೆ ಎಷ್ಟು ಗಂಟೆಗೆ ಹೋಗೋದು ಅಂತ. ಇವಳು ನೋಡಿದರೆ ನೀರಲ್ಲಿ ಆಟ ಆಡ್ತಿದ್ದಾಳೆ.
ಇವಾಗ ಹೋದ.
ಎಲ್ಲರಿಗೂ ಹೊಟ್ಟೆ ಹಸಿತಿದೆ, ಏನು ಮಾಡ್ತಾರೋ ಗೊತ್ತಿಲ್ಲ.
ಏನು ಸೌಂಡು?
ಏನೂ ಇಲ್ಲ.
ಏನು ಮಾಡೋ ಇರಲಿ.
ಇಲ್ಲ.
ಇರಲಿ ಮಾಡೋ.
ಅಲ್ಲಿ ನೋಡು, ಹಸು ತೋರ್ಸು. ಹಸು ಇದ್ದಾವೆ ನಮ್ಮ ದೇವ್ರಂತಾನೆ ಹೇಳ್ಬೋದು.
ನಂಗಿಂತ ಜಾಸ್ತಿ ಇವ್ರಿಗೆ ಮಾತಾಡೋಕೆ ಬರುತ್ತೆ. ಏನು ಮಾಡೋದು ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ.
ದೋಣಿ ಒಂದಿದ್ರೆ ಚೆನ್ನಾಗಿರೋದು.
ಹೌದು ಕಣಮ್ಮ.
ಅಲ್ವಾನೆ ಹಳೆ ಬಿಡೋದಿತ್ತಲ್ಲ.
9 ಗೋಪುರಗಳು ಅಂತ ಅಂದ್ರಲ್ಲ, ನೋಡಿ ಇಲ್ಲಿಂದ ಡೈರೆಕ್ಟಾಗಿ ಕಾಣಿಸ್ತಾ ಇದೆ 9 ಗೋಪುರಗಳು. ಬೇಪಾರಿ ಥರ ಓಡಾಡ್ತಿದ್ದೀವಿ. ಬಾಯ್. ಇದೇ ನಮ್ಮನೆ ನೋಡು. ಫೈನಲಿ ಎಲ್ಲ ಮುಗಿಸ್ಕೊಂಡು ಈ ಒಂದು ಪ್ಲೇಸಿಗೆ ಬಂದು ನಿಜವಾಗ್ಲೂ ಖುಷಿ ಆಯಿತು.
ನೋಡಿ.
And so thank you so much for watching. ನನ್ನ ಫ್ರೆಂಡ್ಸನ್ನು ತೋರಿಸ್ತೀನಿ ಬನ್ರ.
ಸುಸ್ತಾಗೋಯ್ತು.
ಸುಸ್ತಾಗೋಯ್ತು, ಹೊಟ್ಟೆ ಬೇರೆ ಹಸಿತಿದೆ. ಇಲ್ಲಿ ಏನು ಸಿಗುತ್ತೋ ಗೊತ್ತಿಲ್ಲ,
ಏನೂ ಸಿಗಲ್ಲ, ಒಂದೊಂದು ನೀರು ಸಿಗಲ್ಲ.
ನಾವೆಲ್ಲ ತಗೊಬರ್ಬೇಕು.
ನಮ್ಗೆ ಹೊಟ್ಟೆ ಹಸಿ ಅಂತ ಅಂದಾಗ ನಮಗೆ ಕಾಣಿಸಿದ್ದು ಒಂದು ಅಂಗಡಿ. ಅಲ್ಲಿ ಒಂದು ಅಜ್ಜಿ ಇದ್ದರು. ಏನು ಬೇಕು ಅಂತ ಕೇಳಿಬಿಟ್ಟು ನಾವು ಜ್ಯೂಸ್ ತೊಗೊಳೋಣ ಅಂತ ಡಿಸೈಡ್ ಮಾಡಿ, ಜ್ಯೂಸ್ ತೆಗಿಯೋಕ್ಕೆ ನಮಗೆ ಅದು ಕ್ಯಾಪ್ ತೆಗಿಯೋಕ್ಕೆ ಬರಲ್ಲ. ಸೊ ಒಂದು ಅಂಕಲ್ ಬಂದರು, ಅವ್ರ ಹತ್ರ ತೆಗೆಸ್ಕೊಂಡು ಆಮೇಲಿಂದ ಆ ಅಜ್ಜಿ ನಮಗೆ ಬಿಸ್ಕೆಟ್ಟು, ಅಂದರೆ ನಾವು ಕೇಳಿ ಬಿಸ್ಕೆಟ್ ಕೊಟ್ಟರು. ಆಮೇಲಿಂದ ಚಾಕ್ಲೇಟು ಕೊಟ್ಬಿಟ್ಟು ತುಂಬ ಖುಷಿ ಕೊಟ್ಟರು. Thank you.
ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Keep on supporting my channel. Yeah,
Please like, share and subscribe guys.
ಇನ್ನು ಹೌದು ಮಾಡ್ತಾಳೆ.
ನಾನಿದ್ದೀನಿ, ಪ್ಲೀಸ್ ಮಾಡಿ, ಲೈಕ್ ಮಾಡಿ.
<laughs> Thank you. Next ವಿಡಿಯೋಲಿ ಸಿಗ್ತೀನಿ. Until then keep on waiting and watching my channel. Bye bye.